ಮುಂಬರುವ ದಿನಗಳಲ್ಲಿ ಎರಡೇ ದಿನದಲ್ಲಿ ಒಂದು ಬಹಳ ಮಹತ್ವವಾದ ಒಂದು ಚುನಾವಣೆ ಬರ್ತಾ ಇದೆ ಬಿಜೆಪಿ ನವರು ಈ ಚುನಾವಣೆಯಲ್ಲಿ ನಾವು ಸಂವಿಧಾನವನ್ನು ಬದಲಾಯಿಸಕ್ಕೆ ಬರ್ತಾ ಇರೋದು ಅಂತ ಬಹಳ ಬಹಿರಂಗದಿಂದ ಎಲ್ಲಾ ಜಾಗಗಳನ್ನು ಹೇಳ್ಕೊಂಡ್ ಬರ್ತಾ ಇದ್ದಾರೆ ಎಲ್ಲಾ ಮಿನಿಸ್ಟರ್ ಎಲ್ಲಾ ಮಿನಿಸ್ಟರ್ಗಳು ಎಲ್ಲಾ ಸಂಸದರು ಬದಲಾವ ನಮ್ಮ ಸಂವಿಧಾನವನ್ನು ಬದಲಾಯಿಸುವುದಕ್ಕೆ ಬರ್ತಾ ಇದೀವಿ ಅಂತ ಹೇಳೋರು ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬದಲಾಯಿ ಬಿಡ್ತೀರಾ ನೀವು ಅದು ಯಾಕಂದ್ರೆ ನಮ್ಮ ದೇಶದ ಶಕ್ತಿ ನಮ್ಮ ಸಂವಿಧಾನ ಕೋಟ್ಯಾಷ್ಟು ಜನರ ರಕ್ಷಣೆ ನಮ್ಮ ಜವಾಬ್ದಾರಿ ನಮ್ಮ ಸಂವಿಧಾನದ ಜವಾಬ್ದಾರಿ ಇದನ್ನ ದಯವಿಟ್ಟು ನೀವೆಲ್ಲರಿಗೂ ಬಿಜೆಪಿ ಅವರು ಬರ್ತಾರೆ ಎರಡಕ್ಕೆ ಒಂದು ಸಂವಿಧಾನ ಬದಲಾಯಿಸೋದಕ್ಕೆ ಇನ್ನೊಂದು ನಮ್ಮ ಗ್ಯಾರಂಟಿ ಕಾರ್ಯಕ್ರಮಗಳನ್ನ ತೆಗೆಸೋದಕ್ಕೆ ಇದು ದಯವಿಟ್ಟು ನೀವೆಲ್ಲ ಬಹಳ ಇಂಪಾರ್ಟೆಂಟ್ ಆಗಿ ಕೇಳ್ಕೊಬೇಕಾಗತ್ತೆ ಯಾಕಂದ್ರೆ ಅವ್ರ ಒಂದ್ಸಲ ಇವಾಗಲೇ ಸಿಸ್ಟಮ್ ಸಿಸ್ಟಮ್ನ ಎಲೆಕ್ಷನ್ ಕಮಿಷನ್ ನ ಎಲ್ಲ ಚೇಂಜ್ ಮಾಡ್ಕೊಂಡ್ ಬಂದಿದ್ದಾರೆ ಜನರಿಗೆ ಮೋಸ ಮಾಡುವಂತ ಕೆಲಸ ಮಾಡ್ಕೊಂಡ್ ಬರ್ತಾರೆ ಇದೇ ರೀತಿ ನಮ್ಮ ಕಾಂಗ್ರೆಸ್ ಪಕ್ಷ ಸಾವಿರದ ಒಂಬೈನೂರ ನಲ್ವತ್ತೋಳರ ಮಾಡಿದ್ರೆ ಬಿಜೆಪಿ ಪಕ್ಷ ಅಂತ ಪಕ್ಷಗಳೇ ಇನ್ನು ಮುಂದೆ ಬರ್ತಿರ್ಲಿಲ್ಲ ಅವ್ರು ಮಾಡ್ತಾ ಇರೋದು ಎಲ್ಲ ಇರೋ ಎಲ್ಲ ಮುಖ್ಯಮಂತ್ರಿಗಳನ್ನ ಗೈರ್ ಕಾನೂನಿ ಅವ್ರನ್ನೆಲ್ಲ ಅರೆಸ್ಟ್ ಮಾಡಿಸ್ತಾರೆ ಮುಖ್ಯಮಂತ್ರಿಗಳನ್ನೇ ಅರೆಸ್ಟ್ ಮಾಡಿ ಇಬ್ರು ಮುಖ್ಯಮಂತ್ರಿಗಳು ಜೈಲಿದ್ದಾರೆ ಇವಾಗ ಅವ್ರನ್ನೇ ಅರೆಸ್ಟ್ ಮಾಡ್ಬೇಕಾರೆ ನಿಮ್ಮಂತ ನಮ್ಮಂತ ಸಾಮಾನ್ಯ ಜನಕ್ಕೆ ಏನಾಗಬೇಕು ಅದಕ್ಕೆ ಮುಂಬರುವ ಚುನಾವಣೆಗಳಲ್ಲಿ ಎಚ್ಚರಿಕೆ ಬರ್ಬೇಕು ನಾವೆಲ್ಲ ನೀವೆಲ್ಲ ಮತ ಹಾಕಲು ಒಂದೇ ಅಲ್ಲ ನೀವೆಲ್ಲ ಮತ ಹಾಕಲು ಒಂದೇ ಅಲ್ಲ ನೀವು ಮತ ಹಾಕ್ತು ಕೂಡ ಯಾಕಂದ್ರೆ ಈ ಒಂದು ಚುನಾವಣೆ ನಮ್ಮ ದೇಶದ ದಿಕ್ಕನ್ನು ಬದಲಾಯಿಸುವಂತ ಚುನಾವಣೆ ಇನ್ನ ಹೋದ್ರೆ ಏನಾದ್ರೂ ತಂಪಾದ್ರೆ ಇನ್ನೂ ಐವತ್ತು ವರ್ಷ ಚುನಾವಣೆಗಳು ಬರಲ್ಲ ಚುನಾವಣೆಗಳು ಬರ್ದಿರ ಒಬ್ಬರನ್ನೇ ರಾಜ ಒಬ್ಬ ಯಾವ ಪಂಚಾಯತಿ ಇಲ್ಲ ಯಾವ ನಾಯಕರು ಇಲ್ಲ ಯಾವ ಹಿರಿಯರು ಇಲ್ಲ ಯಾವ ಮುಖ್ಯಮಂತ್ರಿ ಇಲ್ಲ ಅದನ್ನೇ ಮಾಡಕ್ಕೆ ಬಿಜೆಪಿಯವ್ರು ಮುಂದೆ ಬರ್ತಾ ಇದಾರೆ ಕಾಂಗ್ರೆಸ್ ಸರ್ಕಾರ ನಮ್ಮ ಎಲ್ಲಾ ವರ್ಗದ ಜನರ ಜೊತೆ ಇರುವ ಸರ್ಕಾರ ನಮ್ಮ ಮಹಿಳೆಯರ ರಕ್ಷಣೆಗಾಗಿರುವಂತ ಸರ್ಕಾರ ಯುವಕರ ರಕ್ಷಣೆಗಾಗಿರುವಂತ ಸರ್ಕಾರ ಈ ಚುನಾವಣೆಗಳಲ್ಲಿ ನೀವೆಲ್ಲ ನೋಡಿರ್ತೀರಿ ನೀವೆಲ್ಲ ಆಶೀರ್ವಾದ ಮಾಡಿದ್ರಿ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಬಂತು ನಾವು ಕೊಟ್ಟಿದ್ ಮಾತು ಉಳ್ಕೊಂಡ್ವ ಇಲ್ವಾ ನಾವು ಹೇಳಿರೋ ಪ್ರತಿ ಒಂದು ಪ್ರಣಾಳಿಕೆನೂ ನಿಮ್ ಮನೆ ಮನೆಗೆ ಬರ್ತಾ ಇದೆ ನಿಮ್ಮ ಖಾತೆಗಳ್ ಬರ್ತಾ ಇದೆ ಮನೆ ಎಲೆಕ್ಟ್ರಿಸಿಟಿ ಬಿಲ್ ಫ್ರೀ ಆಗ್ತಾ ಇದೆ ಇದು ನಮ್ಮ ಕಾಂಗ್ರೆಸ್ ಪಕ್ಷದ ನಮ್ಮ ಮಹಿಳೆಯರಿಗೆ ನಮ್ಮ ಮನೆ ಯಜಮಾನರಿಗೆ ಒಂದು ಅಳಿದು ಸೇವೆ ಯಾಕಂದ್ರೆ ಬಿಜೆಪಿ ಬಂದಾಗ ಬಹಳ ಕಷ್ಟ ಸಮಯಗಳು ಬಂದಿದೆ ನೀವೆಲ್ಲ ನೋಡಿದೀರಿ ಕೋವಿಡ್ ಸಮಯದಲ್ಲಿ ಏನ್ ಮಾಡಿದ್ರು ಎಷ್ಟು ಹಗರಣಗಳಾಗಿದೆ ಎಷ್ಟು ಬೋಸ್ಗಳಾಗಿದೆ ನೀವೆಲ್ಲ ನೋಡ್ಕೊಂಡಿದ್ದೀರಿ ದಯವಿಟ್ಟು ಇವಾಗ ನಮ್ಮ ಮಹಿಳೆಯರಿಗೆ ಪ್ರತಿ ಅಕೌಂಟ್ ಪ್ರತಿ ತಿಂಗಳು ಎರಡ್ ಸಾವಿರ ರೂಪಾಯಿ ಬರ್ತಾ ಇದೆ ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿ ಈ ಸಲ ನೂರು ನೂರು ಬರುತ್ತೆ ಬಂದಿದ ತಕ್ಷಣ ಕೇಂದ್ರದಿಂದ ಎಂಟೂವರೆ ಸಾವಿರ ರಾಜ್ಯದಿಂದ ಎರಡ್ ಸಾವಿರ ಪ್ರತಿ ಮಹಿಳೆ ಮನೆ ಯಜಮಾನಿಗೆ ಹತ್ತುವರೆ ಸಾವಿರ ನಿಮ್ಮ ಖಾತೆಗಳು ಬರುತ್ತೆ ಇಂಥ ಒಂದು ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಬರೀ ನಮ್ಮ ದೇಶದಲ್ಲ ಇಡೀ ಜಗತ್ತಲ್ಲೇ ಎಲ್ಲೂ ಮಾಡಿಲ್ಲ ಅದು ನಮ್ಮ ಕರ್ನಾಟಕ ರಾಜ್ಯ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಸಾಹೇಬ್ರ ಒಂದು ಶಕ್ತಿ ನಿಮ್ಗೆಲ್ಲ ಗೊತ್ತಿರ್ಬೇಕು ಮಹಿಳೆಯರಿಗೆ ಒಂದ್ ಲಕ್ಷ ನಮ್ಮ ಯುವಕರಿಗೆ ಬಹಳಷ್ಟು ಜನ ಯುವಕರು ಇದಾರೆ ನರೇಂದ್ರ ಮೋದಿ ಅವರು ಬಂದು ಎರಡು ಕೋಟಿ ಕೆಲಸ ಕೊಡ್ತೀನಿ ಅಂದ್ರು ಹತ್ತು ವರ್ಷ ಹತ್ತು ವರ್ಷದಲ್ಲಿ ಇಪ್ಪತ್ತು ಕೋಟಿ ಬಿಡಿ ಲಕ್ಷ ಕೆಲಸ ಕೊಡ್ತೀನಿ ದಯವಿಟ್ಟು ನೀವೆಲ್ಲ ತಿಳಿಬೇಕು ನಮ್ಮ ದೇಶದ ಬೆನ್ನೆಲುಬು ನಮ್ಮ ಯುವಕರು ಯುವಕರು ನಮ್ಮ ದೇಶವನ್ನು ಸೊ ನಮ್ಮ ಯುವಕರಿಗೆ ತಮ್ಮ ಇದ್ದೀವಿ ಬೇರೆ ಮುಂದೆ ಕೈ ಚಾಸ್ಬಾರ್ದು ಅಂತ ಯುವಕರಿಗೆ ಇಪ್ಪತ್ತರಿಂದ ಇಪ್ಪತ್ತೈದು ವಯಸ್ಸಿನ ಯುವಕರಿಗೆ ಯಾರ್ಯಾರಿಗೆ ಡಿಗ್ರಿ ಆಗಿದೆ ಯಾರ್ಯಾರಿಗೆ ಬಿಟೆಕ್ ಬಿ ಕಾಮ್ ಇಲ್ಲ ಡಿಪ್ಲೊಮಾಗಳಾಗಿದೆ ಯುವತಿಯರಿಗೆ ಯುವಕರಿಗೆ ಎಲ್ಲರಿಗೂ ಅವರವರ ಖಾತೆಯಲ್ಲಿ ಒಂದು ಲಕ್ಷ ಪ್ರತಿ ವರ್ಷ ನಾವು ಆಗ್ತೀವಿ ಇದು ಕಾಂಗ್ರೆಸ್ ಮಾಡುವ ಯುವಕ ಯುವಕರ ಪರ ಇರುವಂತ ಕೆಲಸ ನಮ್ಮ ರೈತರಿಗೆ ನೀವೆಲ್ಲ ನೋಡ್ತೀರಿ ಬಹಳ ಜನ ರೈತರಿದ್ದೀರಿ ಇಲ್ಲಿ ರೈತರಿಗೆ ಅನ್ಯಾಯ ಮಾಡಿರುವಷ್ಟು ಬಿಜೆಪಿ ಯಾವತ್ತು ಮಾಡಿಲ್ಲ ರೈತರು ದೆಹಲಿಯ ಗಡಿ ಭಾಗದಲ್ಲಿ ಲಕ್ಷಾಂತರ ಜನ ರೈತರು ಬರ್ತಾರೆ ಕಪ್ಪು ಕಾನೂನುಗಳ ವಿರುದ್ಧ ಪ್ರತಿಭಟನೆ ಮಾಡಕ್ ಬರ್ತಾರೆ ಆದ್ರೂ ಯಾರೇ ಬಿಜೆಪಿ ಸಂಸದರು ಮಂತ್ರಿಗಳು ಅವ್ರಿಗೆ ರೈತರನ್ನ ಅಲ್ಲೇ ಬಿಡ್ತಾರೆ ಇದಕ್ಕಿಂತ ಡಬಲ್ ಬಿಸಿಲು ಇದಕ್ಕಿಂತ ಮಳೆ ನಮ್ಮ ಕರ್ನಾಟಕಕ್ಕಿಂತ ಚಳಿ ಅದನ್ನೆಲ್ಲ ರೈತರು ನಡು ರಸ್ತೆಯಲ್ಲಿ ನಿಂತು ನಮ್ಮ ರೈತರಿಗೆ ಅವಮಾನ ಮಾಡ್ತಾರೆ ನಮ್ಮ ಒಂದೂವರೆ ಎರಡು ವರ್ಷ ಎರಡು ವರ್ಷ ಆಗುತ್ತೆ ಇದು ನಮ್ಮ ರೈತರಿಗೆ ಬೆನ್ನಿಗೆ ಚೂರಿ ಹಾಕುವಂತ ಕೆಲಸ ಬಿಜೆಪಿ ಮಾಡ್ತಾರೆ ಅದಕ್ಕೆ ನಮ್ಮ ಕಾಂಗ್ರೆಸ್ ಸರ್ಕಾರ ನಮ್ಮ ರೈತರಿಗೆ ಮುಂಬರುವ ದಿನಗಳಲ್ಲಿ ರೈತರ ಎಲ್ಲರ ಸಾಲ ಮನ್ನಾ ಮಾಡ್ತೀವಿ ಕಾಂಗ್ರೆಸ್ನವರು ಬಿಜೆಪಿ ರವರು ಮನಮೋಹನ್ ಸಿಂಗ್ ಅವರ ಸರ್ಕಾರ ಸಮಯದಲ್ಲಿ ರೈತರ ಎಪ್ಪತ್ತು ಸಾವಿರ ಕೋಟಿ ಮನ್ನಾ ಮಾಡಿರ್ತೀವಿ ಆದ್ರೆ ಬಿಜೆಪಿ ರವರು ಹತ್ತು ವರ್ಷ ಆಗಿದೆ ಒಂದು ರೂಪಾಯಿ ಮನ್ನಾ